ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ತಿಂಡಿಗೆ ದೋಸೆ ಮತ್ತು ಕಡಲೆಬೀಜದ ಚಟ್ನಿ ಮಾಡ್ತಾಯಿದ್ದೆ. ಈ ಚಟ್ನಿನ ನಾನು ಬೇಕಾದರೆ ರೆಸಿಪಿನ ಶೇರ್ ಮಾಡ್ತೀನಿ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಚಟ್ನಿ. ದೋಸೆಗಾಗ್ಬೋದು, ಅನ್ನಕ್ಕಾಗ್ಬೋದು, ಇಡ್ಲಿಗಾಗ್ಬೋದು, ನಾವೇನಾದರೂ ವಡೆ ಏನಾದರೂ ಮಾಡಿ, ಬಜ್ಜಿ ಏನಾದರೂ ಮಾಡಿದ್ರೆ ಈ ಚಟ್ನಿ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ರಾಗಿ ದೋಸೆ ಮತ್ತು ಸ್ವಲ್ಪ ಕಾಳು, ಹಾಗೆ ಸೀಬೆಹಣ್ಣು ಚಟ್ನಿ ತಗೊಂಡೆ ತಿಂಡಿಗೆ. ಸ್ವಲ್ಪ ಡಯಟಲ್ಲಿದ್ದೀನಿ, ಸೊ ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಅಂಗಡಿ ಹತ್ರ ಬಂದೆ. ಇವಾಗ ಮಧ್ಯಾಹ್ನ ಟೈಮು ಅಂಗಡೀಲಿರೋದು ನನ್ನ ಕೆಲಸನೇ ಆಗೋಗ್ಬಿಟ್ಟಿದೆ, ಹಾಗಾಗಿ ಅಂಗಡಿ ಹತ್ರ ಬಂದೆ. ಹಾಗೆ ಅಲ್ಲಿ ಹುಡುಗರುಗಳಿಗೆಲ್ಲ ಸ್ವಲ್ಪ ಪಟಾಕಿ ಇದ್ದು ಅವನ್ನ ಎಲ್ಲ ಕೊಟ್ಟು ಓಡಿಸ್ತಾ ಇದ್ದೆ. ಹಾಗೆ ಹಳ್ಳಿ ಕಡೆ ರಾಕೆಟ್ ಹೆಂಗೆ ಮಾಡಿದ್ದಾರೆ ನೋಡಿ, ಅದು ಹೆಂಗೆ ಹಾರ್ತಿತ್ತು. ಆ ಹುಡುಗನ ಒಂದು ಸಲ ಆರು ಆರಿಸು ಅಂತ ಹೇಳ್ತಾ ಇದ್ದೆ, ಆರಿಸ್ತಿದ್ದ. ನಾವೆಲ್ಲ ಇದನ್ನು ಚಿಕ್ಕವರಿದ್ದಾಗ ಮಾಡ್ತಿದ್ವಿ.
ಇದು ಕಡಲೆ, ಕಡಲೆಬೇಳೆ, ಹೆಸರುಬೇಳೆ, ಕಡಲೆ ಬೀಜ, ಅವರೆಬೇಳೆ, ಕಡಲೆಕಾಳು, ಬಟಾಣಿ ಕಾಳು, ಸಾಂಬಾರು ಪುಡಿ, ಮೆಣಸಿನ ಪುಡಿ, ಮೆಣಸಿನ್ಕಾಯಿ, ಮೆಂತ್ಯ, ಶಾವಿಗೆ ಪಟ್ಟಣ,
ಹಿಂಗೆ ಹಾಕ್ತೀನಿ, ಎಡಿಟ್ ಮಾಡಲ್ಲ.
ಅದು ಕಡುಬು ಸುಡ್ತಿದ್ದಾರೆ.
ಹೊಟ್ಟೆಸ್ತಿಲ್ವಾ?
ನಾನು ಕಡಲೆ ಬೀಜ ತಿಂತಾಯಿದ್ದೀನಿ ಹೊಟ್ಟೆ ಹಸ್ತಿರೋದಕ್ಕೆ.
ಇವತ್ತು ನಮ್ಮನೆಯವರು ವಿಡಿಯೋ ಮಾಡ್ತಿದ್ದಾರೆ.
ಇದು ನಮ್ಮ ಮರದ ಸೀಬೆ ಹಣ್ಣಿತ್ತು,
ನಾನು ಅವ್ರಿಗೆ ತೋರಿಸಿದ್ದೀನಿ ಅಲ್ಲೇ.
ಕಿತ್ಕೊಂಬಂದು ತಿಂದೆ.
ತಗೊಂಡೋಗ್ಬೇಕು. ಅಪ್ಪಾಜಿ ಅಮ್ಮ ಹೊಲ್ದತ್ರಕ್ಕೆ ಹೋಗಿದ್ದಾರೆ. ನಾನು ಅಂಗಡಿ ಹತ್ರ ಇಂದ ಇವಾಗ ಬಂದಿದ್ದೀನಿ. ಅದಕ್ಕೆ ಇಡ್ಲಿ ಇದ್ದು, ತಟ್ಟೆ ಇಡ್ಲಿ, ಅವನ್ನ ಸುಡ್ತಾ ಇದ್ದೀನಿ. ಅದು ಬಿಸಿ ಇಡ್ಲಿ ತಿನ್ನೋದಕ್ಕಿಂತ ಸುಟ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ಹಾಗಾಗಿ ತಗೊಂಡೋಗ್ಬೇಕು ಅವ್ರಿಗೆ ಊಟನ. ರೀ, ನೀವು ಅಂಗಡಿ ಹತ್ರಕ್ಕೆ ಹೋಗ್ತೀಯಾ? ಊಟ ಮಾಡಿ. ಏನು ಕೆಲ್ಸ ಐತೆ ಹೇಳು? ಹಂಗಾರೆ ಊಟ ಮಾಡಿ ಅಂಗಡಿ. ಹಾಂ, ಬೇಗ ಬರ್ತೀನಿ.
ಬೇಗ ಬರ್ಬೇಕು.
ಹಾಗೆ ಅವರಿಗೂ ತಿಂಡಿ ಕೊಟ್ಟು ನಾನು ನಾನೇನು ಇಲ್ಲಿ ತಿನ್ನಲಿಲ್ಲ, ಅಲ್ಲೇ ಹೊಲದಲ್ಲೇ ಊಟ ಮಾಡೋಣ ಅಪ್ಪಾಜಿಯವ್ರ ಜೊತೆನೇ ಅಂತ ಸ್ವಲ್ಪ ಇಡ್ಲಿ ಜೊತೆಗೆ ರೈಸು ಮಾಡಿಕೊಂಡೆ. ಇಡ್ಲಿ ತಿಂದರೆ ಅಷ್ಟು ಸರಿಯಾಗಲ್ಲ, ಸ್ವಲ್ಪ ರೈಸ್ ಬೇಕೇ ಬೇಕು ಅನಿಸುತ್ತೆ, ಹಾಗಾಗಿ ಮಾಡಿಕೊಂಡೆ. ಅವರಿಗೆ ಇಡ್ಲಿ ಮತ್ತು ಚಟ್ನಿ ಕೊಟ್ಟೆ.
ಏನು ಹುಡುಕ್ತಿದ್ದೀರಿ? ಸಿಗ್ಲಿಲ್ವಾ ರಿಮೋಟ್?
ಏನು?
ಮನೇಲಿ ಜಾಸ್ತಿ ಜನ ಒಂದೇ ಸಲ ತಿಂಡಿಗೆ ಏನಾದ್ರು ಬಂದಾಗ ನೀವೇನಾದರೂ ಸುಟ್ಟು ಕಡುಬು ಮಾಡ್ತಿದ್ರೆ ಈ ಥರ ನೋಡಿ, ಹಿಂಗೆಲ್ಲ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಒಂದೇ ಸಲ ಎರಡು ಕಡುಬು. ಹೇಗಿದೆ ಐಡಿಯಾ? ನಾನು ಮಧ್ಯಾಹ್ನಕ್ಕೆ ಊಟ ತಗೊಂಡು ಅಪ್ಪಾಜಿಗೆ ಹೋದೆ ಹೊಲ್ದತ್ರ. ಅವರು ನನ್ನನ್ನು ಹೊಲ್ದತ್ರ ಬಿಟ್ಟು ಹಾಗೆ ಅಂಗಡಿಗೆ ಹೋದರು. ಸ್ವಲ್ಪ ಹೊತ್ತು ಇದ್ದು ಬರ್ತೀನಿ ನೀವಿರಿ ಅಂತ. ಸ್ವಲ್ಪ ರಾಗಿ ಇತ್ತು, ಅದನ್ನು ಅಪ್ಪಾಜಿ ಅಮ್ಮ ಇಬ್ಬರು ಕುಯ್ತಾಯಿದ್ರು. ನಾನು ಊಟ ತೊಗೊಂಬಂದೆ. ಸ್ವಲ್ಪ ಜಾಸ್ತಿ ಮೇವಿಗೆ ಅಂತ ಹಾಕಿದ್ವಿ ದನಿಗೆ, ಅದು ಸ್ವಲ್ಪ ಚೆನ್ನಾಗಿತ್ತಲ್ಲ, ಹಾಗಾಗಿ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅಪ್ಪಾಜಿ ಅಮ್ಮ ಇಬ್ಬರು ಕುಯ್ತಾಯಿದ್ರು. ಹೊಲ್ದಲ್ಲಿ ಕೂತ್ಕೊಂಡು ಊಟ ಮಾಡೋದೇ ಚೆನ್ನಾಗಿರುತ್ತೆ. ನಾನು ಅಪ್ಪ ಊಟ ಮಾಡಿದ್ವಿ, ಅಮ್ಮ ಆಮೇಲೆ ಊಟ ಮಾಡಿದ್ರು. ಹಾಗೆ ಸ್ವಲ್ಪ ರೊಟ್ಟಿ ಎಲ್ಲ ಇತ್ತು, ಅದನ್ನು ಕರ್ಗುಳಿಗೆ ಕೊಡೋಣ ಅಂತ ತಗೊಬಂದಿದ್ದೆ. ತಗ ತಗೊಳ್ಳೆ. ತಳೆ. ಊಟ ಕೊಟ್ಟು ನಾನು ಅಲ್ಲೇ ಊಟ ಮಾಡಿದೆ. ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ. ನಮ್ಮನೆಯವರು ಬಿಟ್ಟಿದ್ದೀನಿ ಅಂಗಡಿ ಹತ್ರ, ಅವ್ರಿಗೇನೋ ಕೆಲಸ ಇದೆಯಂತೆ, ಹಾಗಾಗಿ ಫೋನ್ ಮಾಡಿದ್ರು. ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ದೂರ ಅಷ್ಟೇ, ಏನು ದೂರ ತುಂಬ ದೂರ ಏನಲ್ಲ, ಒಂದು ಐದು ನಿಮಿಷ ಆಗುತ್ತೆ ನಡ್ಕೊಂಡು ಹೋದರೆ. ನಮ್ಮದೇನು ಹೊಲ ತೋಟ ಎಲ್ಲ ಯಾವ ಏನು ದೂರ ಇಲ್ಲ, ಹತ್ರ ಹತ್ರನೇ ಎಲ್ಲವೂ. ಸೊ ಒಂದು ಮದುವೆ ಇತ್ತು, ರೆಡಿಯಾಗಿದ್ದೀನಿ. ಸಿಂಪಲ್ಲಾಗಿ ಡ್ರೆಸ್ ಹಾಕೊಂಡಿದ್ದೀನಿ ಒಂದು.
ಹೇರು ಫ್ರೀ ಏರ್ ಬಿಟ್ಕೊಳ್ಳೋದು ಬೇಡವೋ? ಮದುವೆ ಮನೆಯಲ್ಲಿ ಊಟ ಎಲ್ಲ ಮಾಡಿಕೊಂಡು, ಮದುವೆನೂ ಮುಗಿಸ್ಕೊಂಡು, ಹಾಗೆ ಫೋಟೋ ಎಲ್ಲ ತಕ್ಕೊಂಡು ಮನೆಗೆ ಹೊರಟ್ವಿ. ಮದುವೆನೂ ಚೆನ್ನಾಗಿತ್ತು, ಹಾಗೆ ಊಟನೂ ಚೆನ್ನಾಗಿತ್ತು. ಮದುವೆಗೆ ಹೋದವರು ಏನು ಕೇಳ್ತಾರೋ ಏನೋ ಗೊತ್ತಿಲ್ಲ, ಊಟ ಅಂತೂ ಕೇಳೇ ಕೇಳ್ತಾರೆ, ಊಟ ಹೇಗಿತ್ತು ಅಂತ. ಸೊ ಊಟನೂ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ವಿಡಿಯೋನು ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Bye friends.